ಮುಖ್ಯ ಚುನಾವಣಾ ಆಯುಕ್ತರು ಪತ್ರಿಕಾಗೋಷ್ಠಿಯಲ್ಲಿ ನೀತಿ ಸಂಹಿತೆ ಉಲ್ಲಂಘನೆಯನ್ನ ನಾವು ಸಹಿಸೋದೇ ಇಲ್ಲ ಅಂತ ಹೇಳಿದ್ರು. ಮೂರ್ಖರ ಸರದಾರ ಅಂತ ರಾಹುಲ್ ಗಾಂಧಿ ಬಗ್ಗೆ ಮೋದಿ ಅವರು ಟೀಕೆ ಮಾಡಿದ್ರು. ಅದೇ ಪ್ರಧಾನಿ ದೇಶದ ಒಂದು ಧರ್ಮವನ್ನ ಭಯೋತ್ಪಾದಕತೆ ಜೊತೆಗೆ ಜೋಡಿಸ್ತಾರೆ ಮತ್ತು ಅದಕ್ಕಾಗಿ ಚಪ್ಪಾಳೆಯನ್ನ ಗಿಟ್ಟಿಸ್ಕೊಳ್ತಾರೆ. ಆದ್ರೆ ಆಯೋಗ ಏನಾದ್ರೂ ಕ್ರಮವನ್ನ ಕೈಗೊಂಡಿದ್ದಿದೆಯಾ? ಈ ಹಿಂದೆ ಮೋದಿ ಅಮಿತ್ ಶಾ ಬಗ್ಗೆ ಹಿಂದಿನ ಚುನಾವಣಾ ಆಯುಕ್ತ ಅಶೋಕ್ ಲಾವಾಸ ಪ್ರಶ್ನೆಗಳನ್ನ ಎತ್ತದಾಗ ಏನಾಯ್ತು? ಅವ್ರ ಮನೆ ಮೇಲೇನೆ I T raid ಆಯ್ತು. ಕೊಡಬಾರ್ದಷ್ಟು ಕಿರುಕುಳವನ್ನ ಅವರಿಗೂ ಅವರ ಪರಿವಾರಕ್ಕೂ ನೀಡಲಾಗಿತ್ತು. ಮಕ್ಕಳನ್ನ ಪ್ರಚಾರದಲ್ಲಿ ಬಳಸೋ ಹಾಗಿಲ್ಲ ಅಂತ ಹೇಳ್ತಾರೆ ಮುಖ್ಯ ಚುನಾವಣಾ ಆಯುಕ್ತರು. ಆದ್ರೆ ಪ್ರಧಾನಿ ಎಷ್ಟು ಬಾರಿ ಮಕ್ಕಳನ್ನ ಬಳಸಿಲ್ಲ. ಆದ್ರೆ ಇವತ್ತಿಗೂ ಅದರ ವಿರುದ್ಧ ಕ್ರಮವನ್ನ ತೆಗೆದುಕೊಂಡಿಲ್ಲ. ಮೊದಲ ಸಲದ ಮತದಾರರ ಎಲ್ಲಾ ಮಾಹಿತಿಗಳನ್ನ ಸರ್ಕಾರ ತೆಗೆದುಕೊಳ್ತಾ ಇದೆ. ಅವರ ಬ್ಯಾಂಕ್ ಖಾತೆಯ ವಿವರಗಳನ್ನ ಕೂಡ ಬಿಡ್ತಾ ಇಲ್ಲ. ಇದ್ರ ಬಗ್ಗೆ ಯಾಕೆ ಆಯೋಗ ಸುಮ್ಮನಿದೆ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತೆ ಇಲ್ಲಿ. ಎಲ್ಲವೂ ಎಲ್ಲಾ ಬಲವೂ ಬಿಜೆಪಿ ಪರ ಇರುವಾಗ ಹೇಗೆ ಚುನಾವಣಾ ಆಯೋಗ ಹೇಳುವಂತಹ ಈ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಸಾಧ್ಯ? ಚುನಾವಣಾ ಬಾಂಡ್ ಮೂಲಕ ಸಿಂಹ ಪಾಲು ದೇಣಿಗೆ ಬಿಜೆಪಿಗೇನೆ ಬಂದಿದೆ. ಮಾಧ್ಯಮಗಳೆಲ್ಲ ಬಿಜೆಪಿ ಪರ ನಿಂತಿವೆ. ವಿಪಕ್ಷಗಳ ಕಡೆಗೆ ಅವು ದೊಡ್ಡ ಗೋಡೆ ಎಬ್ಬಿಸ್ಕೊಂಡು ಕೂತಿವೆ. ಹಣಬಲ ಬಿಜೆಪಿಯದ್ದಾಗಿದೆ, ಮಾಧ್ಯಮಗಳು ಅದರ ಕೈಯಲ್ಲಿವೆ ಅಂದ ಮೇಲೆ ಅದು ಹೇಗೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಆಗಿರೋದಕ್ಕೆ ಸಾಧ್ಯ? ವಿಪಕ್ಷಗಳಿಗೆ ಈ ಚುನಾವಣೆ ಗೆಲ್ಲೋದು ಬಹಳ ದೊಡ್ಡ ಸವಾಲಾಗಿದೆ. ಆಯೋಗ ಪೂರ್ತಿಯಾಗಿ ಕೇಂದ್ರ ಸರ್ಕಾರದ ಹಿಡಿತದಲ್ಲಿದೆ. ಹಾಗಾಗಿ ಚುನಾವಣೆ ಅನ್ನೋದು ಚುನಾವಣಾ ಆಯೋಗ ನಡೆಸುವಂತಹ ಚುನಾವಣೆಯಾಗಿ ಉಳಿಯೋದು ಸಾಧ್ಯವಿಲ್ಲವಾಗಿದೆ. ಎಲ್ಲಾ ಪಕ್ಷಗಳ ಸ್ಟಾರ್ ಪ್ರಚಾರಕರಿಗೂ ಗೈಡ್ಲೈನ್ ವಿಚಾರದ ಬಗ್ಗೆ ಕೂಡ ಆಯೋಗ ಹೇಳ್ತಾ ಇದೆ. ಆದ್ರೆ ಕ್ರಮ ಕೈಗೊಳ್ಳುವಾಗ ಮಾತ್ರ ಅದು ಯಾವ ಪಕ್ಷ ಅನ್ನೋದ್ರ ಮೇಲೆ ನಿರ್ಧಾರ ಆಗ್ಲಿದೆ ಅಲ್ವಾ? ಸುಳ್ಳು ಇತಿಹಾಸ ಹೇಳುವವರ ವಿಚಾರದಲ್ಲಿ ಏನ್ ಕ್ರಮ ಕೈಗೊಳ್ಳಲಾಗುತ್ತೆ? ಕರ್ನಾಟಕದಲ್ಲಿ ಭಗತ್ ಸಿಂಗ್ ಅವರ ವಿಚಾರವಾಗಿ ಮೋದಿ ತಪ್ಪು ಮಾಹಿತಿಯನ್ನ ಕೊಟ್ಟಾಗ ಅದ್ರ ಬಗ್ಗೆ ಏನ್ ಮಾಡ್ಲಾಯ್ತು? ಇವತ್ತಿನವರೆಗೂ ಗೊತ್ತಿಲ್ಲ. ದಿಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಅನುರಾಗ್ ಠಾಕೂರ್ ಪ್ರಚೋದನಕಾರಿ ಭಾಷಣದ ಬಗ್ಗೆ ಕೇಸ್ ಆಯ್ತೆ ಹೊರತು ಅಂತಿಮ ತೀರ್ಮಾನ ಬರಲೇ ಇಲ್ಲ. ಚುನಾವಣಾ ಪ್ರಚಾರದಲ್ಲಿ ಹುತಾತ್ಮ ಸೈನಿಕರ ಹೆಸರಲ್ಲಿ ಮತಯಾಚಿಸಿದ್ರು ಪ್ರಧಾನಿ ಮೋದಿ ಅವರು. ಆದ್ರೆ ಅಷ್ಟು ದೊಡ್ಡ ಉಲ್ಲಂಘನೆಗೆ ಅವ್ರ ಮೇಲೆ ಕ್ರಮ ಆಯ್ತಾ? ಅಂದ್ರೆ ಆಯೋಗ ಹೇಳುವ ಈ ಗೈಡ್ಲೈನ್ಸ್ ವಿಪಕ್ಷಗಳಿಗೆ ಮಾತ್ರನಾ? ಸರ್ಕಾರ ಹೇಳ್ತಾ ಇರೋದು ಸತ್ಯ ಅಂತ ಚುನಾವಣಾ ಆಯೋಗ ನಂಬುತ್ತೋ ಅಥವಾ ವಿಪಕ್ಷಗಳ ಪ್ರಶ್ನೆಗಳು ಸತ್ಯ ಅಂತ ಅದು ನಂಬುತ್ತೋ?